ಎಲ್ರಿಗೂ ಜೈ ಭೀಮ್ ಬಂಧುಗಳೇ, ನಾವೀಗ ಭಾರತೀಯ ಪರಿವರ್ತನಾ ಸಂಘದ ವತಿಯಿಂದ ಈ ದಿನ ನಾವು ನಮ್ಮ ಪಾವಗಡ ತಾಲೂಕಿನ ಈ ನಲಗನಹಳ್ಳಿ ಗ್ರಾಮದಲ್ಲಿದ್ದೀವಿ. ನಮ್ಮ ಪಾವಗಡ ತಾಲೂಕಿಗೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ನಮ್ಮ ಚಿತ್ರದುರ್ಗ ಸಂಸದರಂತ ಎಂ ಪಿ ನಾರಾಯಣಸ್ವಾಮಿ ಅವರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನ್ನ ನಾಲ್ಕು ಭವನಗಳನ್ನ ಮಂಜೂರು ಮಾಡಿದರು. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಒಂದು ಭವನಕ್ಕೆ ಇಪ್ಪತ್ತು ಲಕ್ಷಗಳಂತೆ ಬಿಡುಗಡೆ ಮಾಡಿದರು. ಅದು ಹಣ ಕೂಡ ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರು ಹನ್ನೊಂದು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದೊಂದು ಭವನಕ್ಕೆ ಆರು ಲಕ್ಷಗಳು ಮೊದಲೇ ಕಂತಿನಂತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿಡುಗಡೆ ಮಾಡಿ. ಇದ್ರ ಕ್ರೆಡಿಟು ನಾರಾಯಣ ಸ್ವಾಮಿಗೆ ಹೋಗ್ಬೇಕು, ಯಾಕಂದ್ರೆ ಅವರು ಪ್ಲಾನ್ ಮಾಡಿ ನಾಲ್ಕು ಹೋಬಳಿಗೂ ಒಂದೊಂದು ಕೊಟ್ಟಿದ್ದಾರೆ. ಇಲ್ಲಿವರೆಗೂ ದುಡ್ಡು ಬಿಡುಗಡೆ ಆದ್ರೂ ಕೆಲಸ ಶುರು ಮಾಡಿರಲಿಲ್ಲ. ನಿಡಗಲ್ದು ಸಮಸ್ಯೆ ಆಗಿತ್ತು, ನಿಡಗಲ್ ಹೋಬಳಿಗೆ ನಿಡಗಲ್ಗೆ ಕೊಟ್ಟಿದ್ದಾರೆ. ಆಗ ನಮಗೆ ಹರಿರಾಮ್ ಸರ್ ಹತ್ರ ಬಂದರು, ನಿಡಗಲ್ಲು ಮತ್ತು ನಾಗಲಾಪುರ ಬಿ ಕೇಳಿ ಹುಡುಗರು ಬಂದು ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತು ಐದರಲ್ಲಿ ನಾವು ಜಂಟಿ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಇವ್ರಿಗೆ ಲೆಟ್ರ್ ಹಾಕಿದ್ವಿ. ಆಗ ಲೆಟ್ರ್ ಹಾಕಿ ಇಪ್ಪತ್ತ್ಮೂರಲ್ಲಿ ದುಡ್ಡು ಬಿಡುಗಡೆ ಆಗಿದೆ, ಇಲ್ಲಿವರೆಗೂ ಶುರು ಮಾಡಿಲ್ಲ, ತುರ್ತಾಗಿ ಕಾಮಗಾರಿ ಮಾಡಬೇಕು ಅಂತಂದು ಅವ್ರಿಗೆ ಒತ್ತಡ ಹೇರಿದಾಗ ಹರಿರಾಮ್ ಸರ್ ಕೂಡ ಜೆ ಡಿ ಇವ್ರ ಹತ್ರ ಮಾತಾಡಿ, ಕೃಷ್ಣಪ್ಪ ಸರ್ ಹತ್ರ, ಮತ್ತು ಸಮಾಜ ಕಲ್ಯಾಣ ಇಲಾಖೆ ನಿರ್ಲಕ್ಷ್ಯ ಆಗಿದೆ ಇದು, ಇಷ್ಟೊತ್ತಿಗೆ ಕಾಮಗಾರಿ ಶುರು ಮಾಡಬೇಕಾಯ್ತು ಅಂತ ಎಲ್ಲ ಹೇಳಿದಾಗ ಅವರು ಕೂಡ ನಾವು ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಿ ಪಿ ಎಸ್ ಇಂದ ಹರಿರಾಮ್ ಸರ್ ನಾವು ಲೆಟ್ರ್ ಹಾಕಿ ಮಾತಾಡಿದಾಗ ಅವರು ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮಗೂ ಅವರು K R I D L ಕಾರ್ಯಪಾಲಕ ಅಭಿಯಂತರರಿಗೆ ತುಮಕೂರು ಇವ್ರಿಗೆ ಲೆಟ್ರ್ ಹಾಕಿ ಕಾಮಗಾರಿ ಶುರು ಮಾಡೋದಕ್ಕೆ ಹೇಳಿದರು. ನಾವು ಇಪ್ಪತ್ತಾರನೇ ತಾರೀಕು K R I D L office Tumakuru ಭೇಟಿ ಮಾಡಿದಾಗ ನಲ್ಗನಹಳ್ಳಿ, ಬಿ ಕೆ ಹಳ್ಳಿ, ನಾಗಲಾಪುರ ಮೂರು ಗ್ರಾಮಗಳಿಗೆ ಕಬ್ಬಿಣ ಮತ್ತು ಸಿಮೆಂಟ್ನ ಆಗಲೇ ಬಿಡುಗಡೆ ಮಾಡಿದ್ವಿ, ಕೊಟ್ಟಿದ್ದೀವಿ, ಕಾಮಗಾರಿ ಶುರು ಮಾಡ್ತಾರೆ ಅತಿ ಶೀಘ್ರದಲ್ಲಿ ಅಂತ ಹೇಳಿದರು. ಹಾಗಾಗಿ ನಲ್ಗನಹಳ್ಳಿ ಗ್ರಾಮ ಪಂಚಾಯತಿ ಪಿ ಡಿ ಒಗೆ ಮತ್ತು ವಿಶೇಷವಾಗಿ ಇಲ್ಲಿನ ಸದಸ್ಯರಾದಂಥ ದುಗ್ಗಪ್ಪಣ್ಣವ್ರಿಗೆ, ಇವರು ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರು, ಈಗ ಕಾಮಗಾರಿನ ಯಾವುದೇ ಕುಂದು ಕೊರತೆಗಳಿಲ್ಲದೆ ಯಾವುದೇ ತೊಂದರೆಗಳಿಲ್ಲದೇ ಕಾಮಗಾರಿ ಗಮನಿಸ್ತಾ ಇರ್ಬೋದು, ನೋಡ್ತಿಟ್ಟು ಈಗ ಕಾಮಗಾರಿ ಶುರು ಮಾಡಿದ್ದಾರೆ. ಇನ್ನು ಮೂರು ಕಡೆ ಒಂದಷ್ಟು ಕಾ ಚಿಕ್ಕ ಪುಟ್ಟ ಸಮಸ್ಯೆಗಳಿಂದ ಕಾಮಗಾರಿ ನಿಂತಿದೆ. ಈಗ ನಮ್ಮ ತಾಲೂಕಿನ ಜನತೆ ಕೆಲವ್ರು ಹೇಳ್ತಿರ್ತಾರೆ ಅಭಿವೃದ್ಧಿ ಆಗಿಲ್ಲ ಅಭಿವೃದ್ಧಿ ಆಗಿಲ್ಲ ಅಂತಂದು. ಈ ರೀತಿ ಬಂದಂಥ ಹಣನ ಯಾವುದೇ ಪಕ್ಷದವರಾಗಿರ್ಬೋದು ಯಾರು ಕೂಡ ಇಂಥವ್ರಿಗೆ ಇಪ್ಪತ್ತ್ಮೂರರಲ್ಲಿ ದುಡ್ಡು ಬಿಡುಗಡೆ ಆಗೈತೆ, ಇಲ್ಲಿವರೆಗೂ ತಲೆ ಕೆಡಿಸ್ಕೊಂಡಿರಲ್ಲ.
మాది ఒకటి మనం
ನಮ್ಮ ಗಮನಕ್ಕೆ ಬಂದಾಗ ಇಲ್ಲಿವರೆಗೂ ಇನ್ಸ್ಟಿಲ್ಲು ನಿರಂತರವಾಗಿ ಫಾಲೋಅಪ್ ಮಾಡ್ತಾನೆ ಇದ್ದೀವಿ.
బాగా ఉండే
ಹಾಗಾಗಿ ಇನ್ನೂ ಹೆಚ್ಚಿನದಾಗಿ ಏನೇ ಸಮಸ್ಯೆಗಳಿದ್ರು ನಮ್ಮ ಸಾರ್ವಜನಿಕರೆಲ್ಲ ನಾವೇ ಒಗ್ಗಟ್ಟಾಗಿ ನಮ್ಮ ಹಕ್ಕುಗಳನ್ನ ಬಂದಿರೋದು ನಾವು ಪಡ್ಕೋಬೇಕು. ಹಾಗಾಗಿ ಈ ದಿನ ನಲ್ಗನಹಳ್ಳಿಯಲ್ಲಿ ಈ ಒಂದು ಕಾಮಗಾರಿಯನ್ನು ಮಾಡ್ತಿರುವಂತಹ ಮತ್ತು ನಮ್ಮ ಸ್ನೇಹಿತರೆಲ್ಲರೂ ಸೇರ್ಕೊಂಡು ಇವರೆಲ್ಲರೂ ಕಾಮಗಾರಿ ಮಾಡ್ತಾರೆ. ಇಲ್ಲಿನ ಪ್ರಜ್ಞಾವಂತರು ಯಾವುದೇ ಊರವರಾಗಿರೋದು ಕಾಮಗಾರಿ ಆದಾಗ ಅದನ್ನು ಕ್ವಾಲಿಟಿಯಾಗಿ ಕೊಡ್ತಾ ಇದ್ದಾರೆ ಇಲ್ವಾ ಅದನ್ನು ಚೆಕ್ ಮಾಡಿಕೊಂಡು ಸಮ್ ಒಗ್ಗಟ್ಟಾಗಿ ಕಾಮಗಾರಿನ ಗುಣಮಟ್ಟದಲ್ಲಿ ಪಡಿಬೇಕಷ್ಟೇ ಅಂತ ನಮ್ಮ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಳ್ತಿದ್ವಿ. ಜೈ ಭೀಮ್, ನಮೋ ಬುದ್ಧಾಯ.